ಕೊಟ್ಟ ಮಾತಿಗೆ ತಪ್ಪಲಾರೆನು,
ಸೂರ್ಯ ಪ್ಲೀಸ್.
ಕೆಟ್ಟ ಯೋಚನೆ ಮಾಡಲಾರೆನು, ಕದ್ದ ಮಾಲನ್ನು ತಂದು ಕೊಡುವೆನು ಕಟ್ಟ ಕಡೆಗಿದು ಖಂಡಿತ.
Where the fuck did you lose the package?
ಈ ಟಿನ್ನಲ್ಲಿ ಟಾಲ್ಕ powder ಎಲ್ಲ ಇರೋದು.
ಕಲ್ಪನೆಗಳಲ್ಲಿ ಅವರು ಅವ್ರ ಒಂದು ಕಲ್ಪನೆ ಇರುತ್ತೆ. ಕಲ್ಲ ಏನೋ ಅವರು ನಾನು ಏನ್ ಮಾಡ್ಬೇಕು, ಏನ್ ಆಗ್ಬೇಕಿತ್ತು, ಯಾವಾಗ್ಲೂ ಒಂದು ಯೋಚನೆ ನಡೀತಾರಲ್ಲ.
ನಾನು ಏನ್ ಮಾಡ್ಬೇಕು ಅಥವಾ ಹೆಂಗಿರ್ಬೇಕು
ಆ ಒಂದು ಪ್ರಪಂಚ ಒಂಬತ್ ಜನದ್ದು ಒಂಬತ್ ಪ್ರಪಂಚ ಕ್ರಾಸ್ ಓವರ್ ಆದಾಗ ಏನೇನಾಗತ್ತೆ ಫನ್, ಅದು ಅದು that's a very different takes ಅದು.
ಕಲ್ಪನೆಗೆ ಹೋಗ್ತಾರೆ. ಆಕ್ಚುಲಿ ಹೇಳ್ದ ಅವ್ರು ಹೇಳ್ದಂಗೆ ಕತೆ ಫಸ್ಟ್ ಕೇಳೋದಕ್ಕಿಂತ ಚೆನ್ನಾಗಿದೆ. ಯಾಕಂದ್ರೆ ಈಗ ಅವರು ಒಂದು ಅಷ್ಟು ಬರವಣಿಗೆ ಮಾಡ್ಕೊಂಡು ಚೇಂಜಸ್ ಮಾಡಿದ್ರು. ಆ ಲಾಸ್ಟ್ ಅರ್ಧ ಗಂಟೆ ಏನಿದೆ, ಸೊ ಆಗಲೇ ಅವ್ರು ಹೇಳ್ದಂಗೆ ಇದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಇರುತ್ತೆ, ಥಿಯೇಟ್ರಲ್ಲೇ ನೋಡ್ಬೇಕು ಆ್ಯಕ್ಚುಲಿ. ಆ ಎಕ್ಸ್ಪೀರಿಯನ್ಸ್ ಬಂದಮೇಲೆ ನಮ್ಗೆ ಗೊತ್ತಿಲ್ಲ, ಅಯ್ಯೋ ಇಷ್ಟ ಆಯ್ತಾ ಕತೆ ಅಂತ. ಒಂದು ಒಳ್ಳೆ ಕತೆ ಅಂತ ಗೊತ್ತಿತ್ತು. ಅದು ಇಂದ ಇಂದ ಚೆನ್ನಾಗಾದಾಗ ಇನ್ನೂ ಖುಷಿ ಆಗುತ್ತೆ. ಆ ಥರ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಮಗೆ.
ಬಟ್ ಏನಂದ್ರೆ ಸರ್, ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಅವಾಗಿಂದನೂ ಇತ್ತು, ಥಿಯೇಟರ್ಗೆ ಅಂತಾನೆ ಮಾಡಿದ್ದು. ಕೆಲವರು ಈಗ ಏನಂದ್ರೆ ಒಂದು ಸಿನಿಮಾ ನೋಡ್ಬಿಟ್ಟು ಓ ಟಿ ಟಿ ಸಿನಿಮಾ, ಏ ಸ್ಯಾಟಲೈಟ್ಸ್ ಅಂದ್ರೆ ಇದಲ್ಲ, ಬೇಸಿಕಲಿ ಯಾವ್ದೋ ಒಂದು ಟ್ರೇಲರ್ ನೋಡಿದಾಗ ಇದು ಓ ಟಿ ಟಿ ಸಿನಿಮಾ, ಆ ಥರ ಯಾವ್ದು ಇಲ್ಲ ಸರ್.
ಅಲ್ಲ ಬೇರೆ ಇದು ಕರೆಕ್ಟ್ ಗೊತ್ತಾಯ್ತು
ಈ ಓ ಟಿ ಟಿ ಬರೋಕ್ಕೂ ಮುಂಚೆ ಎಲ್ಲಾ ಸಿನಿಮಾ ಥಿಯೇಟರ್ಗೆ ಮಾಡಿದ್ದು.
ಅದು ಹೆಂಗ್ ಡಿಸೈಡ್ ಮಾಡ್ತಾರ ಅರ್ಥನೇ ಆಗಲ್ಲ.
ಕೆಲವೊಂದನ್ನ ಆಕ್ಟರ್ಸ್ಗೆ ಹೇಳ್ತೀವಿ, ಕೆಲವೊಂದನ್ನ ಹೇಳೋಕ್ಕೂ ಹೋಗಲ್ಲ, ಕೆಲವೊಂದು ಕಥೆಯಲ್ಲಿ ರಿಫ್ಲೆಕ್ಟ್ ಆಗುತ್ತೆ, ಕೆಲವೊಂದು ಆಗೋದು ಇಲ್ಲ. ಇದಕ್ಕೆ ಕಾಮಿಡಿ ಸಿನಿಮಾ ಆಗಿರೋದ್ರಿಂದ ಇದರಲ್ಲಿ ಹೇಳೋ ಆಡಿಯನ್ಸ್ಗೆ ಡೈರೆಕ್ಟಾಗಿ ಇದನ್ನ ಹೇಳೋ ಅವಶ್ಯಕತೆ ಇತ್ತು, ನಮಗೆ ಹೇಳ್ಬೋದಾಗಿತ್ತು. ಸೊ ಹಂಗಾಗಿ ಇದನ್ನ ಅದಕ್ಕೊಂದು ಸಪ್ರೇಟ್ ಕ್ಯಾರೆಕ್ಟರ್ ನೇಮ್ಸ್ ಕೊಟ್ಕೊಂಡು ಅದನ್ನ ಜನಕ್ಕೂ ನಿಮ್ಗೆ ಅರ್ಥ ಆಗಲಿ ಅಂತ ಅಂದ್ಬಿಟ್ಟು ಕ್ಯಾರೆಕ್ಟರ್ ಮುಂಚೆನೇ ಅರ್ಥ ಹತ್ರಕ್ಕೆ ತರ ತರ್ಸ್ಕೊಳ್ಳೋಕ್ಕೋಸ್ಕರ ಇವೆಲ್ಲ ಪಬ್ಲಿಸಿಟಿಯಲ್ಲಿ ನಾವು ಇನ್ಕ್ಲೂಡ್ ಮಾಡ್ಕೊಂಡಿದ್ದು.
ಅವ್ರು ಮಾಡಿದವರು ನಮ್ಗೆ ಫಸ್ಟ್ ಬಂದು ಅವರು ಎಡಿಟ್ ಪ್ಯಾಟರ್ನ್ ನಮ್ಗೆ ಬಂದು ತೋರಿಸ್ತಾ ಇರುವಾಗ, ಈಗ ನೀವು ನೋಡ್ತಾ ಇದ್ರೆ ಈಗ ಒಂದ್ ಎರಡು ಬೇರೆ ಬೇರೆ ಊರಲ್ಲಿ ಅಥವಾ ಇಬ್ರು ಮಾತಾಡೋದು ಒಂದು ಫೋನ್ ಕನ್ವರ್ಸೇಷನ್ ಆಗ್ಲಿ ಅಥವಾ ಅದು ಒಂದು ಸ್ಪ್ಲಿಟ್ ಸ್ಕ್ರೀನ್ ತರ ಏನೋ ಒಂದು ತರಿಸಿದಾಗ ಇದು ಅಲ್ಲಿ ಹೋದಂಗೆ ಎಡಿಟ್ ಪ್ಯಾಟರ್ನ್ ಇರುತ್ತೆ, ಇಲ್ಲಿರೋರು ಆ ವರ್ಲ್ಡ್ ಹೋದಂಗೆ ಅನ್ಸುತ್ತೆ. But it is it's all new edit pattern.
ಗೊತ್ತಾಯ್ತು ಗೊತ್ತಾಯ್ತು. ನೀವು ಭೀಮದ ಪೂರ್ವದಲ್ಲಿ ಬಿಡುಗಡೆಗೆ ಘೋಷಣೆ ಮಾಡಿದ್ರಲ್ಲ ನೀವು ಬಿಡುಗಡೆ, ನಿಮ್ಮ ಮನಸ್ಥಿತಿ ಹೇಗಿತ್ತು ಅಂದ್ರೆ ಈ ಈಗಿನ ಈ ಡೌನ್ ಫಾಲ್ ಅಲ್ಲಿ?
ಹಾಂ ಸರ್, ಸರ್ ಇಲ್ಲ, ಒಂದು ಕಾನ್ಫಿಡೆನ್ಸ್ ಇದು ಇತ್ತು ಸರ್. ಯಾಕಂದ್ರೆ ನೀವು ಹೇಳ್ದಂಗೆ ಆಗಲೇ ಹೇಳ್ದಂಗೆ ಆಗಲೇ ಹೇಳ್ದಂಗೆ ಸರ್ ಎಲ್ಲ ಸಾಂಗ್ ಹಿಟ್ಟಾಗಿತ್ತು ಸರ್.
ಪಿಕ್ಚರ್ ಮೇಲೆ ಕಾನ್ಫಿಡೆನ್ಸ್ ಇದೆ ಸರ್.
ಆಮೇಲೆ ನಾವು
ಯಾರು ಭೀಮಾ ಅಲ್ಲ ಅವ್ರು ಹೇಳಿದ್ದು,
ನಮ್ದು ನಮ್ದು powder
ಭೀಮ್ ಹತ್ರ ಹೇಳ್ತಾ ಇರೋದು.
ಅಲ್ಲಲ್ಲ, Bima ಬರುವ
powder powder
ಹ್ಮ್
ಮೊದಲು ನೀವು
ಹಾಂ
ನಾವು ಇದು ಮಾಡಿದ್ವಲ್ವಾ
ಮಾರ್ಕೆಟಿಂಗ್ ಬರಬೇಕು ಅಂತ ತೀರ್ಮಾನ ಮಾಡಿದ್ರಲ್ಲ, ನಿಮ್ಮ ಮಾರ್ಕೆಟಿಂಗ್
ಹಾಂ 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 ಹಾಂ
ಸರ್. ಇದು ಪಿಕ್ಚರ್ ಮಾಡಿದ ಸರ್ ಭಯ ಅಂದ್ರೆ ಹೆಂಗ್ ಗೊತ್ತಾ, ಯಾವುದೇ ಸಿನಿಮಾ ನಾವು ಮಾಡಿದಾಗ ಜನ ಹೆಂಗ್ ಒಪ್ಕೋತಾರೆ ಅನ್ನೋದು ಒಂದು ಭಯ ಇದ್ದೇ ಇರುತ್ತೆ.
ಸ್ಟ್ರಾಟಜಿ ಮತ್ತು ನಿಮ್ಮ ಮನಸ್ಥಿತಿ ಆಗಿತ್ತು ಅಂತ.
ಬಟ್ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇತ್ತು ಅವತ್ತಿಗೂ. ಮುಂದಕ್ಕೆ ಹೋಗಿದ್ದು ಫಸ್ಟ್ ಜುಲೈ ಹನ್ನೆರಡು ಅನೌನ್ಸ್ ಆಗಿ ಅದನ್ನ ಆಗಸ್ಟ್ ಹದಿನೈದಕ್ಕೆ ಮುಂದಕ್ಕೆ ಹೋಗಿದ್ದು ಒಂದೇ ಕಾರಣ, ನಮ್ಗೆ ಮ್ಯೂಸಿಕ್ ಇದು ಲೇಟ್ ಆಯ್ತು, C G late ಆಗೋದು,
C G and C G and C G ಸಿಕ್ಕಾಪಟ್ಟೆ ಸಿ ಜಿ ಸರ್. ಯಾಕಂದ್ರೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಹೇಳ್ದಂಗೆ ಆಗಲೇ ಲಾಸ್ಟ್ ಅರ್ಧ ಗಂಟೆ ಆಲ್ಮೋಸ್ಟ್ ಸಿ ಜಿ ಸರ್. ಅಂದರೆ ಒಂದು ಹೊಸ ವರ್ಲ್ಡ್ ಅದು ಕ್ರಿಯೇಟ್ ಮಾಡಿದ್ದು ಇವರೇ. ಯಾಕಂದ್ರೆ ಸೊ ಹಾಗಾಗಿ ಒಂದು ಸಿ ಜಿ ಲೇಟ್ ಆಯಿತು.
ಸಿ ಜಿ ಲೇಟ್ ಆಯ್ತು.
ನಾವು
ಆಗಸ್ಟ್ ಹದಿನೈದು ಬಂದಾಗ ನನಗೆ ಸುಮಾರು ಕಡೆ ಹೇಳ್ದಂಗೆ ಎಲ್ಲರೂ ಬಂದ್ರೆ ಇದಾಗತ್ತೆ ಅಂದ್ರೆ ನಾವೇ ಒಂದ್ ವಾರ ಬೀಯಿಂಗ್ ಅ ಡಿಸ್ಟ್ರಿಬ್ಯೂಟರ್ ನಾವು ಅದನ್ನ ನಾನು
ಒಳ್ಳೆ ಕೆಲಸ ಅದು.
ಡಿಸ್ಟ್ರಿಬ್ಯೂಟರ್ ಆಗಿ ನಾವು
ವಾಲಂಟಿಯರ್ ಮಾಡ್ತಾ ಇದ್ರೆ ನಾನು ಬ್ಯಾಡ್ ಥಿಂಗ್ ಸೊಸೈಟಿ ಸಾರಿ ಇಂಡಸ್ಟ್ರಿಗೆ ಸೆಟ್ ಮಾಡ್ತಾ ಇದೀನಿ ಅನ್ನೋದು ಒಂದರಿಂದ ನಾವೇ ಮುಂದಕ್ಕೆ ಹೋದ್ವಿ ಸರ್.
ಹೌದು,
ಒಂದು ಟ್ವೆಂಟಿ ತರ್ಡ್ ಬರೋದನ್ನ ತರ್ಟಿ ಹಾಕಿದ್ವಿ. ಅದು ನಮ್ದೇ ಪಿಕ್ಚರ್ ಲಾಫಿಂಗ್ ಬುದ್ಧ ನಮ್ದೇ ಡಿಸ್ಟ್ರಿಬ್ಯೂಷನ್ ಆಗಿರೋದ್ರಿಂದ ರಿಷಬ್ ಹತ್ರ ನಾನು ಮಾತಾಡಿ ಮುಂದಕ್ಕೆ ಹಾಕಿದ್ದೆ.
ಡಿಸ್ಟ್ರಿಬ್ಯೂಷನ್ ಲಾಫಿಂಗ್ ಬುದ್ಧ
ಬಟ್ ಏನಂದ್ರೆ ಸರ್, ಸಿನಿಮಾ ಕಾನ್ಫಿಡೆನ್ಸ್ ಅವಾಗಿಂದನೂ ಇತ್ತು, ಥಿಯೇಟರ್ಗೆ ಅಂತಾನೆ ಮಾಡಿದ್ದು. ಕೆಲವರು ಈಗ ಏನಂದ್ರೆ ಒಂದು ಸಿನಿಮಾ ನೋಡ್ಬಿಟ್ಟು ಓ ಟಿ ಟಿ ಸಿನಿಮಾ, ಏ ಸ್ಯಾಟಲೈಟ್ಸ್ ಅಂದ್ರೆ ಇದಲ್ಲ, ಬೇಸಿಕಲ್ ಯಾವ್ದೋ ಒಂದು ಟ್ರೇಲರ್ ನೋಡಿದಾಗ ಇದು ಓ ಟಿ ಟಿ ಸಿನಿಮಾ, ಆ ಥರ ಯಾವ್ದು ಇಲ್ಲ ಸರ್.
ಅಲ್ಲ ಬೇರೆದು ಕರೆಕ್ಟ್ ಗೊತ್ತಾಯ್ತು.
ಈ ಓ ಟಿ ಟಿ ಬರೋಕ್ಕೂ ಮುಂಚೆ ಎಲ್ಲಾ ಸಿನಿಮಾ ಥಿಯೇಟರ್ಗೆ ಮಾಡಿದ್ದು.
ಅದು ಹೆಂಗ್ ಡಿಸೈಡ್ ಮಾಡ್ತಾರೆ ಅರ್ಥನೇ ಆಗಲ್ಲ
ಇವಾಗ ಆ ಸರ್ಕಲ್ ಆಫ್ ಲೈಫ್ ಅಂತ ಹೆಂಗಂದಾಗ ವಾಪಸ್
ಮತ್ತೆ ಸರ್ ನೀವು ಏನೇ ಹೇಳ್ರಿ, ಅಲ್ಲ ನಾವೆಲ್ಲ ಸ್ವಲ್ಪ ಓಲ್ಡ್ ಸ್ಕೂಲಿಂದ ಬಂದದ್ದು ಅಂತ ಭಾವಿಸ್ತಾರೇನೋ, ನೀವು ಓ ಟಿ ಟಿ ಎಲ್ಲ ಇನ್ನೊಂದು ಎಂಥದೇ ಬೇಕಾದ್ರೆ ನೋಡಿ, ಸಿನಿಮಾವನ್ನ ಥಿಯೇಟ್ರಲ್ಲಿ ನೋಡಿದ ಮಜಾ ಇದೆಯಲ್ಲ ಅಲ್ವಾ ಜನಾರ್ದನ್?
ಸರ್. ಆ ಒಂದು ಮಜಾ ಮಾಡೋದು ಎಲ್ಲೂ ಮಾಡೋಕ್ಕಾಗಲ್ಲ
ಸತ್ಯ ಸತ್ಯ ಸರ್, ಹೌದು ಹೌದು.
ಹಾ, ನೀವು ಮನೆಯಲ್ಲಿ ಆಯ್ತು, ನಮ್ಮ ಮನೆಯಲ್ಲಿ ನಮ್ಮ ಹೆಂಡತಿ ಮಕ್ಕಳೊಟ್ಟಿಗೆ ಕೂತ್ಕೊಂಡು ನಮ್ಮ ಮನೆಯಲ್ಲೇ ನೋಡುವಂತ ಎಲ್ಲಾ ಸೌಲಭ್ಯಗಳು ಇವತ್ತಿದೆ.
ಇದೆ ಎಕ್ಸ್ಪೀರಿಯನ್ಸು.
ಆದ್ರೆ ಆ ಥಿಯೇಟರ್ ಅಲ್ಲಿ ನೋಡುವಂತ
ಅದು ಅದನ್ನು ಒಂದು ಜನದ ಜೊತೆ ನೋಡೋದು ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ ಸರ್. ಆಮೇಲೆ ಈ ಥರ ಸಿನಿಮಾ ಇದು it's community watching cinema. ಇನ್ನೊಬ್ಬಂಗೆ ಒಂಥರ ಯಾವುದೋ ಒಂದು ಕಾಮಿಡಿ ಅವ್ನು ರಿಲೇಟ್ ಆಗ್ಬೋದು, ನನಗೆ ಬೇರೆ ಥರ ಆಗ್ಬೋದು, ನಿಮಗೆ ಒಂಥರ ಆಗ್ಬೋದು. ಅದು ಒಂದು ಒಂದೇ ಜೊತೆ ಜೊತೆ ಕೂತ್ಕೊಂಡು ನೋಡ್ತಾ ಇರುವಾಗ ಅದೆಲ್ಲ ಅದಕ್ಕೆ ಮೇಲೂ ರಿಫ್ಲೆಕ್ಟ್ ಆಗುತ್ತೆ. These are all films which will work to better in ಇದು ಜೊತೆ ಕೂತ್ಕೊಂಡು ನೋಡಿದಾಗ ಇನ್ನೂ ಜಾಸ್ತಿ ವರ್ಕ್, ಗ್ರೂಪ್ಸ್ ಅಲ್ಲಿ ಇದ್ದಾಗ ವರ್ಕ್ ಆಗೋದು ಜಾಸ್ತಿ.
ಜನಾರ್ದನ್, ಈ ಸಿನಿಮಾದ ಈ ಹೊತ್ತಿನಲ್ಲಿ ಹೇಳ್ಬಹುದಾದ ಅತ್ಯಂತ ರಸವತ್ತಾದಂತ ಕೆಲವು ಘಟನೆಗಳಿದೆ.
ರಸವತ್ತಾದ ಸರ್, ಸಡನ್ ಸಡನ್ ಜ್ಞಾಪಿಸ್ಕೊಂಡ್ರೆ ಅದು ನೆನಪಾಗ್ತಿಲ್ಲ.
ಹ್ಮ್
ಯಾಕಂದ್ರೆ ಇತ್ತೀಚೆಗೆ ಆ, ರಸೋತ್ಪತ್ತಿ ಆಗ್ತಾ ಇಲ್ಲ, ಹಾಗಾಗಿ
ಹಾಂ ಸರ್, ಇಲ್ಲ ಸರ್, ನಾನು ನಾನು
ಇಲ್ಲ ಸರ್, ಇದ್ರಲ್ಲಿ ಆಗುತ್ತೆ, ಈ ಸಿನಿಮಾಲ್ ಆಗುತ್ತೆ ಉತ್ಪತ್ತಿ.
ಸಿನಿಮಾ ನೋಡಿದಾಗ ಆಗ್ಬೋದು ಆ ಥರ ಎಂಟರ್ಟೈನ್ಮೆಂಟ್, ಆ ರಸ ಸಿಗ್ಬೋದು.
ಟಿಟ್ಬಿಟ್ಸ್ ಆ ಥರ I am the last person ನನ್ನ ಕಡೆಯಿಂದ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕೆ.
ಅಲ್ಲಲ್ಲ, ಈ ಇಷ್ಟೆಲ್ಲ ಜನ, ಇಷ್ಟೆಲ್ಲ ಅದ್ಭುತವಾದಂಥ ಬರವಣಿಗೆ ಮಾಡಿದ್ದೀರಿ ನೀವು.
ಹಾಂ ಸರ್.
ಅದು ನಿಮ್ಮ ಈಗ ಬಿಟ್ಟಂತ ಪ್ರಚಾರದ ಸಾಮಗ್ರಿಗಳಲ್ಲಿ ಗೊತ್ತಾಗುತ್ತೆ ನಮಗೆ.
ಹಾಂ,
ಆ ಮತ್ತೆ ಒಬ್ಬೊಬ್ಬರ ಕ್ಯಾರೆಕ್ಟರ್ಗೆ ಒಂದೊಂದು ನೇಮ್ ಇಟ್ಟಿದ್ದೀರಿ, ಬಹುಶಃ ಅದು ಸ್ವಭಾವ ಅಂತ ತಿಳ್ಕೊಂಡಿದ್ದೇನೆ ಅವರ ಕ್ಯಾರೆಕ್ಟರ್.
ಹೌದು ಹೌದು ಹೌದು.
ಆದ್ರೆ ಇದನ್ನು ತುಂಬಾ ಮೈನ್ಯೂಟ್ ಆಗಿ ಕಟ್ಟಿದ್ದೀರಿ ನೀವು. ಅಷ್ಟು ಸುಲಭದಲ್ಲಿ powder ಸಿನಿಮಾ ಅನ್ನೋ ಹಾಗೆ ನಾವು ಹೇಳಬಹುದಾದಂತ ಒಂದು ಮೂರು ಅಕ್ಷರದ ಕತೆ ಅಲ್ಲ ಅಂತ ನಾನು ಭಾವಿಸಿದ್ದು. ಅದರ ಒಳಗೆ ಒಂದು ಒಳ್ಳೆ ನೇಯ್ಗೆ ಇದೆ ಅಂತ ಅಂದ್ಕೊಳ್ತೇನೆ ನಾನು. ಅದಕ್ಕಾಗಿ ಅದನ್ನ ಶೂಟ್ ಮಾಡುವಾಗ ಇತ್ಯಾದಿ ಇತ್ಯಾದಿ ನಿಮ್ಗಾದ ಒಂದು ಖುಷಿಯಾದಂತ
ಅಂದ್ರೆ ಸರ್, ಇದು ಈ ಪ್ರೊಸೀಜರ್ ಏನಿದೆ ಎಲ್ಲ ಸಿನಿಮಾಗೂ ಮಾಡ್ತೀವಿ. ಥ್ರಿಲ್ಲರ್ ಸಿನಿಮಾದ ಮಾಡಿದಾಗಲಿ ಎಲ್ಲ ಕತೆಗೂ ಈ ಥರ ಒಂದು ಬ್ಯಾಕ್ಗ್ರೌಂಡ್ ಬ್ಯಾಕ್ ಸ್ಟೋರಿ ಇಟ್ಕೊಂಡಿರ್ತೀವಿ. ಕೆಲವೊಂದನ್ನು ಆ್ಯಕ್ಟರ್ಸ್ಗೆ ಹೇಳ್ತೀವಿ, ಕೆಲವೊಂದನ್ನು ಹೇಳೋಕ್ಕೂ ಹೋಗಲ್ಲ, ಕೆಲವೊಂದು ಕಥೆಯಲ್ಲಿ ರಿಫ್ಲೆಕ್ಟ್ ಆಗುತ್ತೆ, ಕೆಲವೊಂದು ಆಗೋದು ಇಲ್ಲ. ಇದಕ್ಕೆ ಕಾಮಿಡಿ ಸಿನಿಮಾ ಆಗಿರೋದ್ರಿಂದ ಇದರಲ್ಲಿ ಹೇಳೋ ಆಡಿಯನ್ಸ್ಗೆ ಡೈರೆಕ್ಟಾಗಿ ಇದನ್ನ ಹೇಳೋ ಅವಶ್ಯಕತೆ ಇತ್ತು ನಮಗೆ, ಹೇಳ್ಬೋದಾಗಿತ್ತು. ಸೊ ಹಂಗಾಗಿ ಇದನ್ನ ಅದಕ್ಕೊಂದು ಸಪ್ರೇಟ್ ಕ್ಯಾರೆಕ್ಟರ್ ನೇಮ್ಸ್ ಕೊಟ್ಕೊಂಡು ಅದನ್ನ ಜನಕ್ಕೂ ನಿಮ್ಗೆ ಅರ್ಥ ಆಗಲಿ ಅಂತ ಅಂದ್ಬಿಟ್ಟು ಕ್ಯಾರೆಕ್ಟರ್ ಮುಂಚೆನೇ ಅರ್ಥ ಹತ್ರಕ್ಕೆ ತರ ತರ್ಸ್ಕೊಳ್ಳೋಕ್ಕೋಸ್ಕರ ಇವೆಲ್ಲ ಪಬ್ಲಿಸಿಟಿಯಲ್ಲಿ ನಾವು ಇನ್ಕ್ಲೂಡ್ ಮಾಡ್ಕೊಂಡಿದ್ದು. ಬೇರೆ ಸಿನಿಮಾಗೂ ಮಾಡ್ತೀವಿ, ಬೇರೆ ಸಿನಿಮಾದಲ್ಲಿ ಹೇಳೋಂಥ ಅವಶ್ಯಕತೆ ಇರಲ್ಲ, ಅಲ್ಲಿ ಬರೀ ಆ ಕತೆ ಮಾತ್ರ ಮಾತಾಡ್ಬೇಕಾಗಿರುತ್ತೆ. ಇಲ್ಲಿ ಒಂಥರ ಒಂದು friendly conversation between the audience and the makers ಆ ಥರ.
ನಿಮ್ಮ ಕಥೆಯ ಬರವಣಿಗೆಗೆ ಮಧ್ಯದಲ್ಲಿ ಹುಟ್ಟುಕೊಂಡ ಪಾತ್ರಗಳೇನಿದೆ, ಆವಾಗ ಇಂತಿಂಥ ಪಾತ್ರಗಳು ಇಂತಿಂಥವ್ರು ಅಂತ ಸೆಲೆಕ್ಟ್ ಆದ್ಮೇಲೆ ಆ ಪಾತ್ರದಿಂದ ಒಂದೇನೋ ನಿರ್ದೇಶಕ ಅಪೇಕ್ಷೆ ಮಾಡ್ತಾನಲ್ಲ, ರಂಗಾಯಣ ರಘುನೇ ಇರ್ಬೋದು, ಒಬ್ಬ ಮಹಾನ್ ಕಲಾವಿದನೇ ಆದ್ರೂ ಕೂಡ ರಂಗಾಯಣ ರಘುವಿಂದ ನಾವು ಇಂಥದ್ದು ಅಂತ ನಿರೀಕ್ಷೆ ಮಾಡ್ತೇವೆ, ಆಡಿಯನ್ಸ್ ಆಗಿ ನಾವು ನಿರೀಕ್ಷೆ ಮಾಡ್ತೇವೆ.
ಹಾಂ, ಹೌದು ಹೌದು ಹೌದು. ನಿರ್ದೇಶಕ ನಾನು ಮಾಡ್ತೀನಿ.
ಹಾ, ಅದು ಮ್ಯಾಚ್ ಆಯ್ತಾ ನಿಮ್ಗೆ?
ಆಯಿತು ಸರ್, ಎಲ್ಲ ನನಗೆ I I am lucky in that sense I am lucky in that sense sir.
ಅಲ್ಲ, ಎಲ್ಲರೂ ಎಲ್ಲರ ದೃಷ್ಟಿಯಿಂದಲೂ
So ಇದು ವರ್ಕ್ ಮಾಡೋ ಅಷ್ಟು ಕಲಾವಿದರ ಜೊತೆಗೆ ನಾನು ಸಖತ್ ಕಂಫರ್ಟಬಲ್ ಆಗಿ ಕೆಲಸ ಮಾಡಿ ಸಕ ಔಟ್ಪುಟ್ಟು ಅಷ್ಟೇ ಕಂಫರ್ಟಬಲ್ ಆಗಿ ಸಿಕ್ಕಿದೆ. ಆ್ಯಂಡ್ ಇದು ಅಪ್ರೋಚ್ ಮಾಡಿದ್ದು ಹಾಗೆ ಮಾಡಿದ್ವಿ. ಅಂದರೆ ನಾನು ಫುಲ್ಲು ಸ್ಟ್ರಿಕ್ಟಾಗಿ ಇದೇ ಬೇಕು ಅಂತ ಅಂದ್ಕೊಂಡು ಹೋಗಿರಲಿಲ್ಲ. ಕೆಲವೊಂದು ಸಿನಿಮಾಗೆ ಆ ಥರ ಅಪ್ರೋಚ್ ಬೇಕಾಗತ್ತೆ. ಸೊ ಈ ಸಿನಿಮಾಗೆ ಅದು ಅಪ್ರೋಚ್ ನನಗೆ ಬೇಕಾಗಿರಲಿಲ್ಲ. ಹಂಗಾಗಿ ಆ ಕೊಲ್ಯಾಬ್ರೇಟಿವ್ ಎಫರ್ಟೇ ಬೇಕಿತ್ತು. ಸೊ ನಾವು ಸ್ಕ್ರಿಪ್ಟು ಮುಗಿಸಿದ ಕೂಡಲೇ ಒಂದು ಸ್ಕ್ರಿಪ್ಟ್ ರೀಡಿಂಗ್ ಅಂತ ಮಾಡಿದ್ವಿ. ಎಲ್ಲ ಆ್ಯಕ್ಟರ್ಸ್ ಎಲ್ಲ ಕುತ್ಕೊಂಡು ಅವ್ರ ಪಾತ್ರ ಏನು, ಸೊ ಅವರು ಸರ್ ನಿಮ್ದು ಕ್ಯಾರೆಕ್ಟರ್ ಇಷ್ಟೇ ಸರ್, ಇಷ್ಟಿಷ್ಟು ಅಂತ ಅಂದ್ಬಿಟ್ಟು ಜನರಲ್ ಆಗಿ ಹೇಳ್ಬಿಡ್ತೀವಿ. ಬಟ್ ಸಿನಿಮಾ ಅಲ್ಲಿ ಅವರು ಎಲ್ಲಿ ಜರ್ನಿಲಿ ಎಲ್ಲೆಲ್ಲಿ ಇರ್ತಾರೆ, ಅದೇ ಅವರು ಅವ್ರದ್ದು ಇಲ್ಲಿರೋ ಟೈಮಲ್ಲಿ ಏನು ನಡೀತಾ ಇರುತ್ತೆ
ಪ್ಲೇಸ್ಮೆಂಟ್ ಎಲ್ಲ ಗೊತ್ತಾಗುದಿಲ್ಲ.
ಹ್ಞೂ
ಪೂರ್ತಿ ಅವ್ರಿಗೆ ಗೊತ್ತಾಗೇ ಇರೋದಿಲ್ಲ. ಬರೀ ಅವ್ರು ಸಪ್ರೇಟ್ ಸಪ್ರೇಟ್ ಅವ್ರನ್ನ ಮೀಟ್ ಮಾಡ್ತೀವಿ, ಸಪ್ರೇಟ್ ಸಪ್ರೇಟ್ ಬರೀ ಅವ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಮಾತ್ರ ಇರ್ತಾರೆ. ಅವ್ರಿಗೂ ಕೆಲವೊಂದ್ಸಲ ಇದಿರಲ್ಲ. ಸೊ ಎಲ್ಲರನ್ನೂ ಒಟ್ಟಿಗೆ ಕೂರಿಸ್ಕೊಂಡು ಹೇಳಿದಾಗ ಅವ್ರಿಗೆ ಒಂದು ಪೂರ್ತಿ ಒಂದು ಪಿಕ್ಚರ್ ಸಿಕ್ತು, ಓಕೆ ಸಿನಿಮಾ ಇದು ಹಿಂಗೆ ಅಂತ ಅನ್ಕೊಂಡು. ಸೊ ಹೇಳಿದ ತಕ್ಷಣ ಹಿಂಗೆ ಹಿಂಗಿದೆ, ಇಲ್ಲಿ ಇಲ್ಲಿ ಬರ್ತೀರಾ ನೀವು, ಪಾತ್ರ ಹಿಂಗೆ ಹಿಂಗೆ ಬರುತ್ತೆ, ಸೊ ನಿಮ್ದು ಇನ್ಪುಟ್ಸು ನಾನು ತೊಗೊಳಕ್ ರೆಡಿ ಇದ್ದೀನಿ, ಇದು ಇದಕ್ಕೆ ಬೇಕು, ಇದಕ್ಕೆ ತುಂಬಾ ಅತ್ಯವಶ್ಯಕತೆ ಇದೆ ಅಂತ ಅಂದ್ಬಿಟ್ಟು ಆ ಥರ ಕೊಲಾಬ್ರೇಟಿವ್ ಸ್ಪೇಸಲ್ಲೇ ಮಾಡಿದ್ದು.
ಸರ್, ಸಿನಿಮಾ ನೋಡಿದ್ರೆ ಇಬ್ರು ನಿಮಗೆ ಹೇಗೆ ಅನ್ನಿಸ್ತು ಆರಂಭದಲ್ಲಿ
ನೋಡಿದ್ವಿ ಸರ್.
ನಾಲ್ಕೈದು ಸಲ ನೋಡಿದ್ವಿ
ಕಥೆಯ ಕಾಲದಿಂದ ಇಲ್ಲಿ ಈಗ ಅದು ಚಿತ್ರವಾಗಿ ಬಂದಾಗ?
ಇಲ್ಲ ಸರ್, ಆ್ಯಕ್ಚುಲಿ ಹೇಳ್ದ ಅವ್ರು ಹೇಳ್ದಂಗೆ ಕತೆ ಫಸ್ಟ್ ಕೇಳೋದಕ್ಕಿಂತ ಚೆನ್ನಾಗಿದೆ. ಯಾಕಂದರೆ ಈಗ ಅವರು ಒಂದು ಅಷ್ಟು ಬರವಣಿಗೆ ಮಾಡ್ಕೊಂಡು ಚೇಂಜಸ್ ಮಾಡಿದ್ರು. ಆ ಲಾಸ್ಟ್ ಅರ್ಧ ಗಂಟೆ ಏನಿದೆ, ಸೊ ಆಗಲೇ ಅವ್ರು ಹೇಳ್ದಂಗೆ ಇದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಇರುತ್ತೆ, ಥಿಯೇಟ್ರಲ್ಲೇ ನೋಡ್ಬೇಕು ಆ್ಯಕ್ಚುಲಿ. ಆ ಎಕ್ಸ್ಪೀರಿಯನ್ಸ್ ಬಂದಮೇಲೆ ನಮ್ಗೆ ಗೊತ್ತಿಲ್ಲ, ಅಯ್ಯೋ ಇಷ್ಟ ಆಯ್ತಾ ಕತೆ ಅಂತ. ಒಂದು ಒಳ್ಳೆ ಕತೆ ಅಂತ ಗೊತ್ತಿತ್ತು. ಅದು ಇಂದ ಇಂದ ಚೆನ್ನಾಗಾದಾಗ ಇನ್ನೂ ಖುಷಿ ಆಗುತ್ತೆ ಸರ್. ಆ ಥರ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಮಗೆ.
Completely satisfied sir. ಅದ್ರ ಜೊತೆಗೆ ನಾವು ಸಿನಿಮಾ ನೋಡಾದ್ಮೇಲೆ ಅದನ್ನ ಇನ್ನೂ ಬೆಟ್ರ್ ಎಕ್ಸ್ಪೀರಿಯನ್ಸ್ ಹೆಂಗ್ ಬೆಟ್ರ್ ಮಾಡ್ಬೋದು ಅಂತ ಜಗ್ಗೇಶ್ ಸರ್ನ ವಾಯ್ಸ್ ಓವರ್ ಆಗಿ ತರಿಸಿರೋದು.
ಹಾಂ, ಅದೊಂದು ಕಾಮಿಡಿ ಕಿಂಗ್ ಅಲ್ಲ ಸರ್ ಅವರು.
ಇಡೀ ಸಿನಿಮಾ ಸ್ಟಾರ್ಟ್ ಟು ಎಂಡ್ ಇಷ್ಟು ಜನ
ಒಳ್ಳೆ ಕೆಲಸ ಅದು.
ಹೌದೌದು,
ಕಾಮಿಡಿ ಅವ್ರನ್ನು ಅವರು ಬಂದು
ಮತ್ತೆ ಜಗ್ಗೇಶ್ ಅವರು ಕೊಟ್ಟ ಒಂದು ಒಳ್ಳೆ ಗೌರವ ಕೂಡ ಅದು.
ಖಂಡಿತ ಖಂಡಿತ.
ಹಾ ಅವರು ಬಂದು ಪಾತ್ರ ಪಾತ್ರಗಳನ್ನ ಪರಿಚಯಿಸ್ತಾರೆ.
ಸತ್ಯ ಸರ್.
ಸಿನಿಮಾನ ವಾಯ್ಸ್ ಮೂಲಕ ಜನನ ಕರ್ಕೊಂಡು ಹೋಗ್ತಾರೆ. ವಾಯ್ಸ್ ಗೈಡ್ ಅಂತ ಒಂದು ಏನಾದ್ರು ಅವರು ಅವರು ಎಲ್ಲೆಲ್ಲಿ ಯಾವ ವಿಷಯ ಹೇಳಬೇಕು ಜನರಿಗೆ ಮಧ್ಯ ಮಧ್ಯೆ ಆಗಾಗ ಬರ್ತಾ ಇರ್ತಾರೆ.
ವಾಯ್ಸ್ ಗೈಡ್ ಥರ ಸರ್ ಅವರು ಸಿನಿಮಾಗೆ.
ಬಟ್ ಆಸ್ ಓನ್ಲಿ ಅವ್ರ ಧ್ವನಿ ಬರ್ತಾ ಇರುತ್ತೆ ಆಗಾಗ ಎಲ್ಲ ಹೇಳಿ ಒಂದು ಸರ್ಪ್ರೈಸ್ ಇದೆ ಅವರಿಂದ. ಅದೊಂದು
ಟೆಕ್ನಿಕಲಿ ಹೇಗಿದೆ ಸರ್ ಇದು ಸಿನಿಮಾ?
ಸರ್ ಅದೇ ಕಾಮಿಡಿಗೆ ಯೂಶಲಿ
ಅದರ ಅಗತ್ಯ ಅಷ್ಟಾಗಿರುವುದಿಲ್ಲ ಅಲ್ವಾ, ಅಥವಾ ಜಾಸ್ತಿ ಇರುತ್ತೆ?
ಇದು ಜಾಸ್ತಿ ಸಿಕ್ಕಾಪಟ್ಟೆ ಜಾಸ್ತಿ ಸರ್ ಇದರಲ್ಲಿ.
ಇಲ್ಲ ಸರ್, ಇದ್ರಲ್ಲಿ ಮಾಡಿದ್ದೀವಿ ಇದ್ರಲ್ಲಿ ಮಾಡಿದ್ವಿ
ಹಾ
ಸಿ
ಎಡಿಟ್
ಇದ್ರಲ್ಲಿ ಮಾಡಿದ್ವಿ
ಜಿ ಅದು ಸಿ ಜಿ ಅಂಡ್ ಇದಲ್ವಾ, ಸೊ ಹಾಗಾಗಿ
ಪ್ಯಾಟರ್ನ್ ತುಂಬಾ
ಹಾ ಸೊ ನನಗೆ
ಹ್ಮ್
ಇವತ್ತಿನ ಸ್ಟೈಲ್ ಇದೆ ಸರ್ ಎಡಿಟ್ ಪ್ಯಾಟರ್ನ್. ಸಾರಿ, ಅವ್ರು ಮಾಡಿದವರು ನಮ್ಗೆ ಫಸ್ಟ್ ಬಂದು ಅವರು ಎಡಿಟ್ ಪ್ಯಾಟರ್ನ್ ನಮ್ಗೆ ಬಂದು ತೋರಿಸ್ತಾ ಇರುವಾಗ ಈಗ ನೀವು ನೋಡ್ತಾ ಇದ್ರೆ ಈಗ ಒಂದ್ ಎರಡು ಬೇರೆ ಬೇರೆ ಊರಲ್ಲಿ ಅಥವಾ ಇಬ್ರು ಮಾತಾಡೋದು ಒಂದು ಫೋನ್ ಕನ್ವರ್ಸೇಷನ್ ಆಗ್ಲಿ ಅಥವಾ ಅದು ಒಂದು ಸ್ಪ್ಲಿಟ್ ಸ್ಕ್ರೀನ್ ತರ ಏನೋ ಒಂದು ತರಿಸಿದಾಗ ಇದು ಅಲ್ಲಿ ಹೋದಂಗೆ ಎಡಿಟ್ ಪ್ಯಾಟರ್ನ್ ಇರುತ್ತೆ.
ಹ್ಮ್
ಇಲ್ಲಿರೋರು ಆ ವರ್ಲ್ಡ್ ಹೋದಂಗೆ ಅನ್ಸುತ್ತೆ. But it is it's all new edit pattern.
ಗೊತ್ತಾಯ್ತು ಗೊತ್ತಾಯ್ತು.
ತುಂಬಾ ಹಿಂದಿ ಇದು ಇಂಗ್ಲಿಷ್
ಬಟ್ ನೀವು ತುಂಬ ಬಹುಶಃ ಈ- ಈ ಸ್ಕ್ರಿಪ್ಟ್ಗೆ ಮಾಮೂಲಿಯಾಗಿ ಬೇರೆಯವರು ನೋಡುವ ದೃಷ್ಟಿಗೂ ನೀವು ಕೂತು ಅದನ್ನ ಲೆಕ್ಕಾಚಾರ ಹಾಕಿ ಕ ಇದರ ಮೇಲೆ ಬ- ಬಹಳ ಇನ್ವೆಸ್ಟ್ ಮಾಡ್ಬೋದು ಅಂತ ಯೋಚನೆ ಮಾಡೇ ಮಾಡಿದ್ರೆ ಕಾಣ
ಹೌದು ಸರ್, ನಾವು ಹೇಳ್ದಂಗೆ.
ಇಲ್ಲ ಸರ್, ಅಂದ್ರೆ ಯೋಚನೆ ಮಾಡಿರೋದ್ಕಿಂತ ಜಾಸ್ತಿನೇ ಮಾಡಿದ್ದೀವಿ.
ಅಲ್ವಾ?
ಹಾಂ, ಅದೇ ಕಾರ್ತಿಕ್ ಒಂದು ಇದರಲ್ಲೂ ಹೇಳಿದ್ರು ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ರು, ಈ ಸಿನಿಮಾಗೆ ಅವಶ್ಯಕತೆ ಜಾಸ್ತಿನೇ ಹಾಕಿದ್ವಿ ಬಜೆಟ್, ಯಾಕಂದರೆ ಒಂದು ನಂಬಿಕೆ ಸರ್.
ಮುಂಚೆ ಇನಿಷಿಯಲ್
ಯಾಕಂದ್ರೆ ನಾವು ಆ ಅಂತರ ಒಂದು ಆ ಥರ ಒಂದು ಕತೆ ಇತ್ತು. ಸೊ ಹಾಗಾಗಿ
ಅವಶ್ಯಕತೆ ಇದೆ ಸರಿ, ಅದನ್ನ ಕರೆಕ್ಟ್ ಮಾಡಿ ಅವಶ್ಯಕತೆ ಇದೆ ಸರ್. ಅವಶ್ಯಕತೆ ಎಷ್ಟಿತ್ತು ಅದು ಹಾಕಿ ಬಿಸ್ನೆಸ್ ಚೌಕ್ ಈ ಬಿಸ್ನೆಸ್ ಇಷ್ಟಕ್ಕೆ ಇವರು ಎಕ್ಸ್ ವೈ
ಅದೇ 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 ಅದೇ
ಸೀಮಿತ
ಝೆಡ್ ಗೆ ಇಷ್ಟೇ ಅಂತ ಅಂದಾಗ ಒಂದ್ ನಂಬರ್ ಇಟ್ಕೊಂಡು ಹೋಗ್ತಾರಲ್ಲ ಸರ್, ಅದಕ್ಕಿಂತ ಜಾಸ್ತಿ ಹಾಕಿದೆ ಸರ್. ಅದಂತೂ for sure.
ಜಾಸ್ತಿ ಮಾಡಿ
It's a risk when seen in a business way. But ಅದು ಸಿನಿಮಾ ರೀತಿಯಲ್ಲಿ ನೋಡಿದ್ರೆ ಅದಕ್ಕೆ ಏನ್ ಬೇಕು ಅದು ಫುಲ್ಫಿಲ್ ಮಾಡ್ಕೊಟ್ಟಿದ್ದೀವಿ ಸರ್.
ಒಂದು ಯೂಶಲಿ ಹೇಳ್ತಾರಲ್ಲ ಸರ್, ಒಂದು ಹೊಸ ಥರ ಇರಬೇಕು, ಒಂದು ಚೇಂಜ್ ಇರಬೇಕು, ಬೇರೆ ಹೇಳ್ತಾರೆ ಎಲ್ಲರೂ. ಬಟ್ ಅದರಲ್ಲಿ ಆ್ಯಕ್ಚುಲಿ ಮಾಡಿ ನೋಡ್ಸ್ಬೇಕಲ್ವ ನಾವು.
ಹೌದೌದು.
ಯಾಕಂದರೆ ನಾವು ಇಷ್ಟು ಇಷ್ಟು ವರ್ಷ ಇದು ಇದರಲ್ಲಿಂದ ಏನೋ ಒಂದು ಬೇರೆ ಥರ ಮಾಡಬೇಕು, ಜನ ಜನ ತೋರಿಸ್ಬೇಕಂತ ಇತ್ತು. ಅದನ್ನು ನಮ್ಮ ಜನಾರ್ದನ್ ಅವರು ಅವ್ರ ಕಡೆಯಿಂದ ಆ್ಯಕ್ಚುಲಿ ಆಗಿದೆ. ಅದಕ್ಕೊಂದು thanks ಹೇಳಬೇಕು ಸರ್ ನಾವು.
ಆ ಜಾನ್ರ ಸಿನಿಮಾಗೆ ನಾವು ಅದೇ ಒಂದು ಕೆಲವೊಂದು ಕಡೆ ಲಿಮಿಟ್ ಮಾಡ್ಕೊಂತೀವಿ ಸರ್. ಸಾಕು, ಇದು ಸಿಚುವೇಶನ್ ಇದೆ ಸಾಕು, ಅದನ್ನ ಒಂದು
ಹ್ಞೂ
ಹ್ಮ್ ಹ್ಮ್
ರೂಮಲ್ಲೇ ತೆಗೆದು ಬಿಡೋಣ, ಒಂದು ಇದ್ರ ತರ ಮಾಡ್ಕೊಳೋಣ, ಒಂದು ಡೈಲಾಗಲ್ಲಿ ಇದೆ ಡೈಲಾಗಲ್ಲಿ ಮಾಡ್ಕೊಳೋಣ ಅನ್ಕೊಂಡು.
ಎಸ್.
ಮತ್ತೆ ಹ್ಯೂಮರ್ ಸಿನಿಮಾ ಅಂದ ಕೂಡಲೇ ಸ್ವಲ್ಪ ಅದನ್ನ
ಹೌದು, ಅದೊಂದು ಆ ಬೌಂಡ್ರಿನ ಪುಷ್
ಅಲ್ಲ, ಇದರಲ್ಲಿ ನಮ್ಗೆ ಭಾಳ ಸೆಟ್ಗಳು ಸೆಟ್ಗಳು
ಹೌದು ಆದ್ರೆ ಈ
ಅದನ್ನಂತೂ ಕರೆಕ್ಟ್ ಆಗಿ
ಏನು ಸರ್
ಈ ನಿಮ್ಮ ಔಟ್ಲುಕ್ ನೋಡಿದ್ರೆ ಎಲ್ಲವೂ ಅದರ ಮೀರ್ದಂಗೆ ಕಾಣುತ್ತೆ
ಸರ್ ಸೆಟ್ಗಳು ಸರ್, ಅದನ್ನೇ ಸೆಟ್ಗಳು ಮತ್ತು
ಹದಿನಾಲ್ಕು ಸೆಟ್ ಇದೆ ಸರ್ ಸಿನಿಮಾದಲ್ಲಿ.
ನೋಡಿ.
ಸೆಟ್ಗೆ ಆದಂಥ
ಸ್ಮಾಲ್ ಸ್ಮಾಲ್ಸ್ ಇರ್ಬೋದು, ಕೆಲವು ಸ್ಮಾಲ್ ಸ್ಮಾಲ್ ಇದೆ, ಕೆಲವು ದೊಡ್ಡ ದೊಡ್ಡದಿದೆ. ಹದಿನಾಲ್ಕು ಸೆಟ್ಗಳು ಹಾಕಿ
ಸೆಟ್ಗಳು ಮತ್ತು ಸೆಟ್ಗಾದಂಥ ಸಿ ಜಿಗಳು ಮತ್ತು ಅದಲ್ಲದೆ ಏನೋ ಗ್ರೀನ್ ಸ್ಕ್ರೀನಲ್ಲಿ ಶೂಟ್ ಮಾಡಿ ಅದರದ್ದೇ ಒಂದು ವರ್ಲ್ಡ್ ಕ್ರಿಯೇಟ್ ಮಾಡಿದ್ದಾರೆ, ಒಂದು ನಾರ್ದನ್ ಲೈಟ್ಸ್ ಆಗಿ ಒಂದು ಸುಮಾರು ಮಾಡಿದ್ದಾರೆ ಸರ್ ಇದರಲ್ಲಿ. ಅದರಲ್ಲಿ ಬಹುಶಃ ಸಿನಿಮಾ
ಈ ಒಂಬತ್ತು ಕ್ಯಾರೆಕ್ಟರ್ ಸರ್,
ಆಮೇಲೆ ಕ್ಯಾರೆಕ್ಟರ್ ತುಂಬಾ ಇದೆ, ಎಲ್ಲರೂ
ನೋಡಿದ್ರೆ ಗೊತ್ತಾಗುತ್ತೆ. ಹಾಂ,
ಅದೇ ಒಂಬತ್ತು ಕ್ಯಾರೆಕ್ಟರ್
ದೊಡ್ಡ ದೊಡ್ಡ ಕಲಾವಿದರು.
ಒಂಬತ್ತೂ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಸರ್.
ಇಪ್ಪತ್ತು ನಿಮಿಷ ಅವ್ರು ಏನ್ ಹೇಳ್ತಾರೆ ಲಾಸ್ಟ್ ಅಲ್ಲಿ, ಒಂಬತ್ತು ಕ್ಯಾರೆಕ್ಟ್ರು ಅವ್ರವ್ರ ಒಂಬತ್ತು ಅವ್ರವ್ರದ್ದು ಏನಂತ ಕಲ್ಪನೆಗಳಲ್ಲಿ ಅವರು ಅವ್ರ ಒಂದು ಕಲ್ಪನೆ ಇರುತ್ತೆ. ಕಲ್ಲ ಏನೋ ಅವರು ನಾನು ಏನ್ ಮಾಡ್ಬೇಕು, ಏನ್ ಆಗ್ಬೇಕಿತ್ತು, ಯಾವಾಗ್ಲೂ ಒಂದು ಯೋಚನೆ ನಡೀತಾರಲ್ಲ.
ನಾನು ಏನು ಮಾಡಬೇಕು ಅಥವಾ ಏನು ಹೆಂಗಿರಬೇಕು
ಆ ಒಂದು ಪ್ರಪಂಚ ಒಂಬತ್ತು ಜನದ್ದು ಒಂಬತ್ತು ಪ್ರಪಂಚ ಕ್ರಾಸ್ ಓವರ್ ಆದಾಗ ಏನೇನಾಗತ್ತೆ ಫನ್, ಅದು ಅದು that's a very different take sir ಇವ್ರು ಮಾಡಿರೋದು.
ಕಲ್ಪನೆಗೆ ಹೋಗ್ತಾರೆ.
ಈ ಸಿನಿಮಾನು ಕೊನೆಯ ಒಂದು ಇಪ್ಪತ್ತು ನಿಮಿಷ ಅದ್ಭುತ ಅಂತ ಅನ್ನೋ ಹಾಗೆ ಮಾಡಿದ್ದೀರಿ ನೀವು.
ಅಲ್ಲ ಅಷ್ಟೇ sir, out and out comedy sir, out and out comedy.
ಅಲ್ಲ ಫುಲ್ ಚೆನ್ನಾಗಿದೆ ಅದು, ಅದು very special.
ಇಪ್ಪತ್ತು ನಿಮಿಷ ಹೇಳ್ದಂಗೆ ವಿಷುವಲ್ ಸರ್, ವಿಷುವಲ್ ಅಷ್ಟೇ ಅಂದರೆ
ಅದೇ ಗೊತ್ತಾಯ್ತು. ಅಂದ್ರೆ ಸಾಮಾನ್ಯವಾಗಿ ಹ್ಯೂಮರ್ ಬೇಸ್ಡ್ ಸಿನಿಮಾದಲ್ಲಿ ನಮ್ಗೆ ಆದಿಯಿಂದ ಅಂತ್ಯದವರೆಗೆ ಒಂದೇ ನರೇಶನ್ ಕಾಣ್ತದೆ.
ಖಂಡಿತ
ಎಲ್ಲೋ ಒಂದು ಹೆಚ್ಚು ಕಡಿಮೆ ಅಥವಾ ಬಹಳ ಆಕರ್ಷಕವಾದಂತ ಒಂದು ಸಮಯ ಅಂತ ಗೊತ್ತಾಗೋದಿಲ್ಲ. ಬಟ್ ಅದನ್ನು ನೀವು ಈ ಕಾಲಕ್ಕೆ ತಕ್ಕಾಗಂತ ಟೆಕ್ನಾಲಜಿಯನ್ನು ಬಳಸಿ ಮಾಡಿದ್ದೀರಿ ಅಂತ ಇದು.
ಮಾಡಿ.
ಹಾ, ಇದೆ, ಅದಿದೆ ಸರ್.
ಹ್ಮ್
ಅಂದ್ರೆ ಬರೀ ಇಪ್ಪತ್ತು ನಿಮಿಷ ಸ್ಪೆಷಲ್ ಆಗಿದೆ, ಅಟ್ the same time ಮಿಕ್ಕಿದ ಜರ್ನಿನೂ ಚೆನ್ನಾಗಿದೆ.
Yes
ಬರೀ ನಾವು ಇಪ್ಪತ್ತು ನಿಮಿಷ ನೋಡಕ್ ಮಾತ್ರ ಸಿನಿಮಾ ಬನ್ನಿ ಈ ಥರ ಇಲ್ಲ, ಈ
ಎಲ್ಲೆಲ್ಲ ಗೊತ್ತಾಯ್ತು.
sir, throughout comedy sir, last twenty minutes comedy with
ಥರ ಆ ಥರ ಇಲ್ಲ. ಹಾ,
ಆದ್ರೂ Comedy blast ಆಗ್ಬೇಕಲ್ಲ.
visuals.
ಹೌದು ಹೌದು, ಕ್ಲೈಮ್ಯಾಕ್ಸ್ ಅಂದ್ರೆ ಕ್ಲೈಮ್ಯಾಕ್ಸ್ ಆಗ್ಬೇಕು ಜನಕ್ಕೆ ಕ್ಲೈಮ್ಯಾಕ್ಸ್.
ಈಗ ನೀವು ಕ್ಲೈಮ್ಯಾಕ್ಸ್ ಹಾ ಆಗ್ಬೇಕಲ್ಲ, ಆ ಲೆವೆಲ್ಗೆ ಹೋಗದೆ ಮತ್ತೆ ಅದು ಹಿಂಗ್ ಹೋಗ್ಬಿಟ್ರೆ ಕಷ್ಟ.
Yes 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 ಖಂಡಿತ.
ಹೌದು, ಸತ್ಯ ಸರ್, ಹೌದು ಸತ್ಯ sir.
ಆ ಅರ್ಥದಲ್ಲಿ ಹೇಳಿದೆ ನಾನು. So wish all the best sir.
Thank you, thank you so much,
Thank you, thank you so much sir, ಭಾಳ ಖುಷಿ ಆಯ್ತು ನಿಮ್ಮ ಜೊತೆ.
ತುಂಬಾ ನಿರೀಕ್ಷೆ ಇದೆ ನನಗಂತೂ
thank you so much sir.
ಅಯ್ಯೋ ಖಂಡಿತ Sir,
ವೈಯಕ್ತಿಕವಾಗಿ.
Thank you sir,
ಖಂಡಿತ.
ಸೊ ಯಾಕಂದ್ರೆ ನಿಮ್ಮ ಆ ಟ್ರೇಲರ್, ಅದರ ಕಟಿಂಗು, ಆಮೇಲೆ ಅದರಲ್ಲಿ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದ್ದು, ಆ ಪ್ರತಿಯೊಬ್ಬ ಪಾತ್ರವನ್ನು ಇನ್ವಾಲ್ವ್ ಮಾಡಿದ ರೀತಿ, ನಂಗೆ ಆ ಟ್ರೇಲರ್ ಕೂಡ ತುಂಬಾ ಹೊಸ ತರಗೆ ಕಾಣ್ತದೆ.
ಹೌದು ಖಂಡಿತ.
ಅಂದ್ರೆ ಅದರ ಕಟಿಂಗು, ಅದರ ಜಾಯ್ನಿಂಗು ಇತ್ಯಾದಿ.
Edit
ಆದ್ರೆ ಒಂದು ಥಿಯೇಟರ್ಗೆ ಕರೆ ತರ್ಲಿಕ್ಕೆ ಅದು ಒಂದು best visiting card ಅಂತ ಅನಿಸ್ತು.
in invitation.
ಹಾ, ಇನ್ವಿಟೇಷನ್ ಅಂಡ್ ವಿಸಿಟಿಂಗ್ ಕಾರ್ಡ್ ಅಂತ ಅನಿಸ್ತು. So wish all the best.
thank you
Thank you, thank you so much sir,
ಒಳ್ಳೇದಾಗಲಿ.
sir, thank you.
thank you so much.